ಹುಲ್ಕಡಿ ಬೆಟ್ಟ ದೇವಸ್ಥಾನ ಹತ್ತು ಕಡೆ ಪಶ್ಚಿಮ ಕಡೆ ಬರುತ್ತೆ, ಇದು ಪೂರ್ವದ ಕಡೆ. ಈ ಪೂರ್ವದ ಕಡೆ ಮಾಡೇಶ್ವರ ಅಂತ ಊರೈತೆ. ಆ ಮಾಡೇಶ್ವರ ಊರು ಪಕ್ಕದಲ್ಲೇ ಬೆಟ್ಟದ ಸಾಲಿನಲ್ಲಿ ಮುಕ್ಕಣ್ಣೇಶ್ವರ ದೇವಸ್ಥಾನ ಇದೆ. ಆ ಮುಕ್ಕಣ್ಣೇಶ್ವರ ದೇವಸ್ಥಾನದ ಬಗ್ಗೆ ನಿಮಗೆ ಹೇಳಲು ನಾನು ಹೋಗ್ತಾ ಇದ್ದೀನಿ. ಮುಕ್ಕಣ್ಣೇಶ್ವರ ದೇವಸ್ಥಾನದ ಬಗ್ಗೆ ತುಂಬ ವಿಶೇಷತೆ ಐತೆ. 1300 ವರ್ಷಗಳ ಚರಿತ್ರೆ ಇರತಕ್ಕಂಥ ದೇವಸ್ಥಾನ ಇದು. ತುಂಬ ಚೆನ್ನಾಗೈತೆ. ನಿಮಗೆ ಇದು ಉಳ್ಕಡೆ ಬೆಟ್ಟದ ಬುಡದಲ್ಲಿರ್ತಕ್ಕಂಥದ್ದು ಇವತ್ತು ತೋರಿಸ್ತೀನಿ ಬನ್ನಿ. ದೊಡ್ಡಬಳ್ಳಾಪುರ ತಾಲೂಕು ಮುಕ್ಕಣ್ಣೇಶ್ವರ ದೇವಸ್ಥಾನ ಅಂತ. ಇದು ಉಳ್ಕಡೆ ಬೆಟ್ಟದ ಪೂರ್ವ ಭಾಗದಲ್ಲಿ ಬರುತ್ತೆ. ಉಳ್ಕಡೆ ಬೆಟ್ಟದ ಮುಕ್ಕಣ್ಣೇಶ್ವರ ಮಾಡೇಶ್ವರ ಹಳೆ ಗ್ರಾಮ. 1115 ವರ್ಷ ಇತಿಹಾಸ ಇರತಕ್ಕಂಥ ದೇವಸ್ಥಾನ ಇದು. ಇದನ್ನು ಯಾರೋ ನೋಡ್ದಂಗೆ ಇದ್ದಾಗ ಪಾಳು ಬಿದ್ದೋಗ್ಬಿಟ್ಟೈತೆ. ಇವಾಗ ಮತ್ತೆ ಗ್ರಾಮಸ್ಥರೆಲ್ಲ ಸೇರಿ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನದ ಭಾಗದಲ್ಲಿನೇ ನಾವು ಇವತ್ತು ಈ ಮಾಡೇಶ್ವರ ಹಳೆ ಊರು ಮುಕ್ಕಣ್ಣೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಳೆ ಕಟ್ಟಡ ನೋಡ್ರಿ, 1115 ವರ್ಷ ಇತಿಹಾಸ ಇರತಕ್ಕಂಥ ದೇವಸ್ಥಾನ ಇದು, ಹಳೆ ಕಟ್ಟಡ. ಈ ಹಳೆ ಕಟ್ಟಡ ವಿಚಾರದ್ದೇ ಇವತ್ತು ಗ್ರಾಮಸ್ಥರೆಲ್ಲ ಸೇರಿದ್ದಾರೆ ಇಲ್ಲಿ. ಜೀರ್ಣೋದ್ಧಾರ ಮಾಡೋಣ ಎತ್ತ ಏನು ಅಂತ ಚರ್ಚೆ ಮಾಡೋದಕ್ಕೆ. ಹಳೆಯ ಕಟ್ಟಡ ದೇವಸ್ಥಾನದ ಬಂಡೆ ಕೆಳಗಡೆ ಮುಕ್ಕಣ್ಣೇಶ್ವರ ದೇವರಿದ್ದಾರೆ. ತುಂಬ ಚೆನ್ನಾಗಿದೆ. ಈ ಕಟ್ಟಡ ಈಗ ಕಟ್ಟಲು ಸಾಧ್ಯವೇ ಇಲ್ಲ. ಇಲ್ಲಿಗೆ ನೋಡ್ರಿ, ಬಂಡೆ ಕೆಳಗಡೆ ಹಳೆ ಕಟ್ಟಡ, ಬಂಡೆ ಕೆಳಗಡೆ ದೇವರೇ ಆ ಕಾಲದಲ್ಲಿ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು. ಈ ಕಟ್ಟಡದ ಕೆತ್ತನ ಮತ್ತು ಇವೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿದೆ. ಈ ಮಧ್ಯದಲ್ಲಿ ಇಲ್ಲಿ ನಿಧಿ ತೆಗೆಯೋಕ್ಕೆ ಈ ಬಂಡೆ ಹೊಡೆದಿದ್ರಂತೆ ನೋಡ್ರಿ. ಈ ಬಂಡೆ ಓಪನ್ ಮಾಡಿದ್ರಂತೆ, ನಿಧಿ ಇರುತ್ತೆ ಅಂತೇಳಿ. ನಿಧಿ ಸಿಕ್ಕೈತೆ ಇಲ್ಲ ಅಂತ ಗೊತ್ತಿಲ್ಲ, ಗ್ರಾಮಸ್ಥರನ್ನ ಕೇಳ್ತೀನಿ. ದೇವಸ್ಥಾನ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ಹಳೆಯ ದೇವಸ್ಥಾನ, 1115 ವರ್ಷ ಇತಿಹಾಸ ಇದೆ.
ಕೆಲವು ಕಡೆ ಬಿರುಕು ಬಂದೈತೆ. ಈ ಬಿರುಕು ಬಂದಿರೋದ್ರಿಂದನೇ ಇದನ್ನು ಜೀರ್ಣೋದ್ಧಾರ ರಿಪೇರ್ ಮಾಡಿಸೋ ಉದ್ದೇಶ ಏನೋ ಐತೆ. ಇದರ ಮೇಲೆ ಕೆತ್ತನೆ ಮಾಡಿದ್ದಾರೆ ಕಲ್ಲ ಮೇಲೆ. ತುಂಬ ಚೆನ್ನಾಗೈತೆ ದೇವಸ್ಥಾನ. ಇವೆಲ್ಲ ಇಲ್ಲಿರೋದೆಲ್ಲ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇದೆಲ್ಲ ಕೆತ್ತನೆ ಮಾಡಿರ್ತಕ್ಕಂಥ, ಕೆತ್ತನೆ ಮಾಡಿ ಇದು ಮಾಡಿರೋವ್ರೆ. ನೋಡ್ರಿ, ಇಲ್ಲಿ ಮುಕ್ಕಣೇಶ್ವರ ದೇವರಿದ್ದಾರೆ, ಈಶ್ವರ ಇದ್ದಾರೆ, ಆಂಜನೇಯ ಇದೆಲ್ಲ ಇದ್ದಾರೆ ದೇವರುಗಳಲ್ಲಿ. ದೇವಸ್ಥಾನದ ಬಾಗಿಲಿದು. ದೇವಸ್ಥಾನದ ಬಾಗಿಲ ಹತ್ರ ನೀವು ನೋಡ್ಬೋದು. ತುಂಬ ಚೆನ್ನಾಗೈತೆ ನೋಡ್ರಿ. ಕಲ್ಲು ಕಟ್ಟಡ, ಪೂರ್ತಿ ಸಂಪೂರ್ಣ ಕಲ್ಲು ಕಟ್ಟಡ, ತುಂಬ ಚೆನ್ನಾಗಿದೆ. ತುಂಬ ತುಂಬ ಚೆನ್ನಾಗಿದೆ. ಇದು ಗೋಪುರ ಟೈಪು ಸಣ್ಣದಾಗಿತ್ತು ಗೋಪುರ, ಆ ಕಾಲದಲ್ಲೇ ಗೋಪುರ ಕಟ್ಟಿರೋದು. ನಂದಿ ದೇವಸ್ಥಾನದ ಮುಂದ್ಗಡೆ ಈಶ್ವರನ ಮುಂದೆ ನಂದಿ ಇದೆ. ಇದು ಉಳ್ಕಡಿ ಬೆಟ್ಟ, ಬೆಟ್ಟದ ಮೇಲೆ ನೋಡ್ರಿ
ಇಲ್ಲಿ ಲಿಪಿ ಬರ್ತದೆ ನೋಡ್ರಿ ಬಂಡೆ ಮೇಲೆ.
ಬಂಡೆ ಮೇಲೆ ಲಿಪಿ ಕೂಡ ಇದೆ. ಎಲ್ಲೈತೆ ಲಿಪಿ
ಗಂಗರ ಕಾಲದಾಗ ಅಲ್ಲಿ ಬರ್ದಿರೋದು
ಕಾಣಿಸ್ತತಾ?
ಬರ್ದು ಇಲ್ಲಿ
ನಡಿ ತೋರಿಸು ನಡೀರಿ.
ಕಾಣಿಸ್ತಾ ಇದೆ ನೋಡ್ರಿ.
ಹಾಂ, ಇಲ್ಲಿ ಲಿಪಿನೂ ಕಾಣಿಸ್ತೈತೆ. ಲಿಪಿ ಹತ್ರಕ್ಕೆ ಬಂದಿದ್ದೀವಿ.
ಹೋಗ್ರಿ ಹೋಗ್ರಿ. ತಮಿಳ ಬರ್ದಾರ ಗಂಗರು.
ತಮಿಳು ಭಾಷೆಯಲ್ಲಿ ಲಿಪಿ ಇದೆ, ತೋರಿಸ್ತೀನಿ ನಾನು ಲಿಪಿನೂ ಕೂಡ ತೋರಿಸ್ತೀನಿ, ಹತ್ರಕ್ಕೆ ಹೋಗಿ ತೋರಿಸ್ತೀನಿ. ತಮಿಳ್ ಭಾಷೆಯಲ್ಲೈತೆ ಲಿಪಿ. ತಮಿಳ್ನವರು ಈ ದೇವಸ್ಥಾನ ಕೆತ್ತಿರೋದು ಅನ್ನೋದು ಇಲ್ಲೊಂದು ಆಧಾರ ಸಿಕ್ಕೈತೆ. ದೇವಸ್ಥಾನದ ಮುಂದೆ ನೋಡ್ರಿ ನಾಗರಕಲ್ಲು ಐತೆ ಎರಡು, ಹತ್ತು ಕಡೆ ಒಂದು ಇತ್ ಕಡೆ ಒಂದು. ದೇವಸ್ಥಾನದ ದ್ವಾರ ಬಾಗಿಲಲ್ಲಿ ಕೂಡ ಕೆತ್ತನೆ ಮಾಡಿದ್ದಾರೆ. ತುಂಬ ಚೆನ್ನಾಗೈತೆ ಹಳೆ ದೇವಸ್ಥಾನ. 1300 ವರ್ಷದ ಇತಿಹಾಸ ಐತಂತೆ. ಇತಿಹಾಸ ತಜ್ಞ ವೆಂಕಟೇಶ್ ಅವರು ಹೇಳಿದ್ದಾರೆ. ಅವರ ಹತ್ರನೂ ನಾನು ಮಾತನಾಡಿಸ್ತೀನಿ. ತುಂಬ ಚೆನ್ನಾಗೈತೆ ದೇವಸ್ಥಾನ. ನೋಡಿ, ಇಲ್ಲಿಗೆ ಬಂದ ಭಕ್ತಾದಿಗಳು ಪೂಜೆ ಮಾಡಿ ಕೂತಿದ್ದಾರೆ.
ನಿಧಿ ಐತೆ ಅಂತೇಳಿ ಈ ಕಲ್ಲು ಎತ್ತಿರೋದು. 5ಕ್ಕೂ 4ಕ್ಕೂ 4 ಐತೆ,
ಇದು
4ಕ್ಕೂ 4 ಐತೆ. ಈ ಕಲ್ಲೆತ್ತಿ ಇದು ತೆಗೆದಿರ್ತಕ್ಕಂಥದ್ದು, ನಿಧಿ ತೆಗೆದಿರ್ತಕ್ಕಂಥದ್ದು.
ನಿಧಿ
ನಿಧಿ ತೆಗ್ದಿಲ್ಲ.
ಇಲ್ಲಿ ಯಾರು ತಲೆ ಕೆಡಿಸ್ಕೊಳೋರು ಯಾರು ಇಲ್ಲ ದೇವಸ್ಥಾನದ ಬಗ್ಗೆ.
ಹಾಳು ಬಿದ್ದಿತ್ತಂದ್ರೆ
ಹಾಲು ಬಿದ್ದಿತ್ತಲ್ಲ, ಸಾವಿರಾರು ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ.
12ನೇ ಶತಮಾನದ
8ನೇ ಶತಮಾನ.
ನಮ್ಮ ಅರ್ಚಕರಿದ್ದಾರೆ. ಏನು ಸ್ವಾಮಿ ತಮ್ಮ ಹೆಸರು?
ಶೇಷಾಚಾರ್ಯ ಅಂತ.
ಶೇಷಾಚಾರ್ಯರು ಅಂತ ಅರ್ಚಕರು.
ಹಾಂ, ಈ ಪೂಜೆ ಮಾಡ್ತಾ ಇರೋರು ಬೇರೆ, ನಾನು ಇವತ್ತು ಮಾತ್ರ ಬಂದಿದ್ದೀನಿ.
ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಾ? ಇವತ್ತು ಮಾತ್ರ ಪೂಜೆ ಮಾಡ್ತಾ ಇರೋರು ನಿಮ್ಮ ಕುಟುಂಬದವರೇನಾ?
ಹಾಂ, ಅಲ್ಲ ಅಲ್ಲ, ಬೇರೆಯವರು ಅಣಬೆಯಿಂದ ಬರ್ತಾರೆ ಶಿವಣ್ಣ ಅವರು.
ಹಾಂ
ಇವತ್ತು ಅವರೇನೋ ಅನಿವಾರ್ಯ ಇದ್ದಿದ್ದಕ್ಕೆ ಟೆಂಪ್ರರಿ ಬಂದಿದ್ದೀನಿ ನಾನು ಇವತ್ತು.
ಹಾಂ ಹಾಂ. ಏನಿದೆ ದೇವಸ್ಥಾನದ ಚರಿತ್ರೆ?
ಚರಿತ್ರೆ ಇದು ಹುಲುಕಡಿ ಬೆಟ್ಟ ಅಂತ ದೂರ್ವಾಸ ಮುನಿಗಳು ತಪಸ್ಸು ಮಾಡಿರೋ ಜಾಗ.
ಹ್ಞೂ
ಮೇಲ್ಗಡೆ ವೀರಭದ್ರ ಸ್ವಾಮಿ ಇದೆ, ಪೂರ್ವದಲ್ಲಿ ಚನ್ನಕೇಶವ ಇದೆ, ಇದು ಮುಕ್ಕಣೇಶ್ವರ, ನರಸಿಂಹ ಸುತ್ತೂ ಇದೆ.
ಹ್ಞೂ ಹ್ಞೂ ಹ್ಞೂ
ಇತಿಹಾಸ ಪೂರ ಇದು ಮಾಡಿರೋದು ಇದು
ಹ್ಞೂ
ಎಲ್ಲ ಪೂರ್ವಕಾಲದಿಂದ ಚೆನ್ನಾಗಿ ನಡ್ಕೊಂಬಂದಿದೆ. ಒಂದು ಜಾತ್ರೆಗಳು ಅವು ಇವೆಲ್ಲ.
ಹ್ಞೂ
ಇದು ಒಂದು ಸ್ವಲ್ಪ ಶಿಥಿಲವಾಗ್ಬಿಡ್ತು.
ಹ್ಞೂ
ಇದನ್ನೇನೋ ಜೀರ್ಣೋದ್ಧಾರ ಮಾಡಬೇಕು ಅಂತ ಬಂದಿದ್ದಾರೆ ಇವಾಗ.
ಹ್ಞೂ ಹ್ಞೂ ಓಕೆ ಓಕೆ.
ಅದೇನಾಗ್ತದೋ ನೋಡೋಣ.
ದೇವಸ್ಥಾನ
ದೇವಸ್ಥಾನ ಬಿರುಕು ಬಂದೈತೆ, ಜರುಗು ಹೋಗ್ಬಿಡ್ತೈತೆ.
ನೋಡಿ ಸರ್, ಇದನ್ನ ಬ್ಲಾಸ್ಟ್ ಮಾಡಿರು,
ಏನು ಮಾಡಕ್ ಬರಲ್ಲ.
ನೋಡಿ ಇಲ್ಲಿ
ಬ್ಲಾಸ್ಟು, ಆಮೇಲೆ ಸಿಮೆಂಟ್ ಹಾಕಿದ್ರು.
ದೇವರ ಗರ್ಭಗುಡಿ ಹತ್ರ ಗರ್ಭಗುಡಿ ಇದೆ ಬಾಗಿಲಿದು.
ನಿಧಿ ಇದೆ ಅಂತೇಳಿ
ಇಲ್ಲಿ ನಿಧಿ ಐತೆ ಅಂತೇಳಿ ಒಂದು ಕಲ್ಲನ್ನು ಕಿತ್ತು ಒಳಗಡೆ ಎಲ್ಲ ನೋಡಿದಾರಂತೆ.
ಬ್ಲಾಸ್ಟ್ ಮಾಡಿದ್ದಾರೆ.
ಮತ್ತೆ ಇಲ್ಲಿ ಸಿಮೆಂಟ್ ಹಾಕಿದ್ದಾರೆ, ಇದು ಈ ಸ್ವಲ್ಪ ಸಿಮೆಂಟ್ ಹಾಕಿದ್ದಾರೆ.
ವಾಸದ ಇದಕ್ಕಿದೆ
ಇದು ಕಲ್ಲು ನೋಡ್ರಿ, ದೇವ್ರದ್ದು ಇದು ಮಾಡಿದ್ದಾರೆ ಇಲ್ಲಿ.
ನೋಡಿ, ಇಲ್ಲೊಂದು ಪೀಸ್ ಇದೆ ನೋಡಿ, ಅಲ್ಲಿ ಮಧ್ಯ ಬ್ಲಾಸ್ಟ್ ಮಾಡಿ ಇದು
ಇದು ಏನಾಗ್ಬಿಟ್ಟದೆ ಅಂತಂದ್ರೆ
ವಕೀಲ್ರೇ ನಮಸ್ತೆ.
ಮಾಡಿದ್ದಾರೆ. ನಮಸ್ತೆ ನಮಸ್ತೆ.
ಮಂಗಳಾರತಿ ಒಳಗಡೆ ನಿಮ್ಮ ಪ್ರವೇಶ ಇದೆಯಲ್ಲ?
ಇದೆ, ನೋಡ್ಕೊಂಬರ್ಬೇಕು, ತಲೆ ಹೊಡಿತದೆ.
ಅಲ್ಲ, ನಾನು ಬೇಡ, ನಾವಿಲ್ಲೇ.
ಬನ್ನಿ, ಪರವಾಗಿಲ್ಲ.
ಪೂಜೆ ಮಾಡಿರ್ತಕ್ಕಂಥ ಶಿವಲಿಂಗ, ಮುಕ್ಕಣ್ಣೇಶ್ವರ ದೇವಸ್ಥಾನ, ಮುಕ್ಕಣ್ಣೇಶ್ವರ ಶಿವಲಿಂಗ, ಶಿವ ಇಲ್ಲಿರೋದು. 1300 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಆಗಿ ಪ್ರಸಿದ್ಧಿ ದೇವಸ್ಥಾನ ಇದು.
ಉಳುಕಡಿ ಬೆಟ್ಟದ ಕೆಳಗಡೆ ಮಾಡೇಶ್ವರ ಅಂತ ಊರೈತೆ. ಆ ಮಾಡೇಶ್ವರ ಊರಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನ ಮುಕ್ಕಣ್ಣೇಶ್ವರ ದೇವಸ್ಥಾನ. ಮಾಡೇಶ್ವರ ಹಳೆ ಊರು, ಹೊಸ ಊರಲ್ಲ, ಮಾಡೇಶ್ವರ ಹಳೆ ಊರಲ್ಲಿರ್ತಕ್ಕಂಥ ದೇವಸ್ಥಾನ ಮುಕ್ಕಣ್ಣೇಶ್ವರ ದೇವಸ್ಥಾನ.
ಗಂಗದ ಲಾಂಛನ ಆನೆ ಮೇಲೆ ಎರಡನೇ ಶಿವಮಾರ ಈ ದೇವಸ್ಥಾನ. ಇದು ಗಂಗರ ಲಾಂಛನ ಆನೆ ಕಾಣಿಸ್ತಿದ್ಯಾ?
ಅದು ಬಂಡೆ ಕೆಳಗಡೆ ಇರ್ತಕ್ಕಂಥದ್ದು.
ಹೌದು. ಇದು ಶಿಲೆನೂ ಅಷ್ಟೇ, ಶಿಷ್ಟಿ ಇಲ್ಲ, ಇದು ಗ್ರಾನೈಟ್. ಇದು ಬೇರೆ ಕಡೆ ಎಲ್ಲ ಬಳಪದ ಕಲ್ಲಲ್ಲಿ ಮಾಡ್ತಾರೆ, ಇದು ಗ್ರಾನೈಟ್ ಕಲ್ಲಲ್ಲಿ ಮಾಡಿರೋಂಥದ್ದು. ಲಿಂಗದಂಡನೂ ಅಷ್ಟೇನೆ, ಇದು ಅಷ್ಟೇನೆ,
ಶಿಲೆ ಶಿಲೆ ಕೃಷ್ಣ ಶಿಲೆ.
ಕೃಷ್ಣ ಶಿಲೆ ಒಳಗೆ ಮಾಡಿರೋಂಥದ್ದು.
ಹಾಂ, ಕೃಷ್ಣ ಶಿಲೆ ಇದು.
ಇಲ್ಲಿ ಇಲ್ಲೇನು ಸರ್ ಇರೋದು?
ಇದೆಲ್ಲ ಅಷ್ಟೇ ನೋಡಿ ಇವೆಲ್ಲ. ಇದು ಗಜಲಕ್ಷ್ಮಿ.
ಗಜಲಕ್ಷ್ಮಿ
ಗಜಲಕ್ಷ್ಮಿ.
ಗಜಲಕ್ಷ್ಮಿ.
ಹ್ಞೂ
ಇಲ್ಲೆಲ್ಲ ಭಾಗವತಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಇದೆಲ್ಲ ಇದೆ, ವಾಮನ ಅವತಾರ ಅದು ಇದು ಎಲ್ಲ ಇದೆ.
ಹ್ಞೂ
ಇದೆಲ್ಲ
ನೋಡಿ, ದಶಾವತಾರ ಎಲ್ಲ ಇದೆ.
ಇದು ಇದೈತಲ್ಲ ಇದು.
ಇವು ಗಂಗರ್ ಕಾಲದ ರುದ್ರಕಾಂತ ಕಂಬ ಅಂತ ಕೂಗ್ತೀವಿ ಇವೆಲ್ಲ.
ಹಾಂ ನೋಡ್ರಿ, ನಮ್ಮ ಚರಿತ್ರಕಾರರು ವೆಂಕಟೇಶ್ ಅಂತ, ಡಾಕ್ಟರ್ ವೆಂಕಟೇಶ್ ಅಂತ ಹೇಳಿ.
ಈ ಥರದ್ದು ಸಿಗಲ್ಲ ಇವೆಲ್ಲ, ಹಳೆ ಗಂಗರ್ ಕಾಲದಲ್ಲಿ ಆಗಿರೋಂಥದ್ದು. ಇದನ್ನು ಅಷ್ಟೇ.
ಇದು ಎಷ್ಟು ಇಸ್ವಿಲ್ ಸರ್ ಇದು?
ಯಾವುದು ಇದೆಲ್ಲ ಅವಾಗಿಂದ 8ನೇ ಶತಮಾನದ್ದೇ.
ಇದು 8ನೇ ಶತಮಾನದ್ದಂತೆ ಇದು.
ಹೌದು,
ಇವೆಲ್ಲ ಹೆಂಗೆ ಸರ್ ಇದು ತಯಾರು ಮಾಡಿದ್ದು ಇಲ್ಲಿಗೆ ತಂದು?
ಇಲ್ಲೇ ಇಲ್ಲಿಂದನೇ, ಇಲ್ಲಿಂದ ಬೆಟ್ಟದ ಕಲ್ಲ ಇಲ್ಲಿಂದ ಬಳಸ್ಕೊಂಡು ಮಾಡಿರೋಂಥದ್ದು ದೇವಸ್ಥಾನ ಇದು, ಗಂಗರ್ ಕಾಲದ ಇದು.
ಇಲ್ಲ, ಈ ಬೆಟ್ಟದ
ಉಳ್ಕಡಿ ಬೆಟ್ಟದ ಕಲ್ಲೇ ಇದಕ್ಕೆ ಬಳಸಿರ್ತಕ್ಕಂಥದ್ದು.
ಹೌದು, ಇಲ್ಲದೆ ಬಳಸಿರೋದು ಇದೆಲ್ಲ ಅಷ್ಟೇನೆ.
ಹ್ಞೂ
ನಾನು ಅದೇ ಹೇಳ್ತಿರೋ, ಇವು ಜೀರ್ಣೋದ್ಧಾರ ಮಾಡಿದ್ರು ಇದು ಹಾಗೆ ಇರ್ಬೇಕು ಇದೆಲ್ಲ.
ಸರ್, ಈಗ ಕೆಲವು ಕಡೆ ಬಿರುಕು ಬಂದೈತಲ್ಲ, ಅದ್ರ ಬಗ್ಗೆ ಏನಂತೀರಾ?
ಹೌದು, ಇದೆಲ್ಲ ಸುತ್ತಮುತ್ತ ಗಣಿಗಾರಿಕೆ ಆಗಿರೋದ್ರಿಂದ ಭೂಮಿ ಲೂಸ್ ಆಗಿರೋಂಥದ್ದು ಇದು.
ಓಹೋ, ಗಣಿಗಾರಿಕೆಯಿಂದ ಇದಾಗಿರೋದು.
ಗಣಿಗಾರಿಕೆ ಎಫೆಕ್ಟ್ ಅದು ಇಲ್ಲಿ ಕಾಣಿಸ್ತಿದೆ ನಿಮಗೆ.
ಹಾಂ,
ಇನ್ನೊಂದು ಅಷ್ಟು ದಿವಸ ಅಲ್ಲ ಅಲ್ಲ ಭೂಮಿ ಲೂಸ್ ಆಯ್ತು ಅಂದ್ರೆ ಉದುರೋಗುತ್ತೆ ಅಷ್ಟೇ.
ಓ, ಅಷ್ಟರ ಹೊರಗಡೆ ಪುರಾವಸ್ತು ಇಲಾಖೆನವ್ರು ಏನನ್ನ ಮಾಡಿ ಸಿದ್ಧಪಡಿಸಿ.
ಹೌದು ಹೌದು, ಇಲ್ಲ ಮಾಡ್ಬೇಕಿದನ್ನ.
ಹಾಂ
ಇಷ್ಟೆಲ್ಲ ಇದೆ, ಇವೆಲ್ಲ ಸಭೆ ಸೇರಿರೋದು ಉದ್ದೇಶನೇ ಅದು.
ಹ್ಞೂ
ನೋಡಬೇಕು ಮಾಡಿ ಏನು ತೀರ್ಮಾನ ಮಾಡೋದು.
ಸರ್, ಇಲ್ಲಿ ಶಿವಲಿಂಗನ ಏನು ಇದು ಸ್ವಲ್ಪ ಇದು
ಯಾವುದು ಅಲ್ಲ, ಇದು ಅರ್ಧ ಕಂಬ ಅಂತ ಹೇಳ್ತೀವಿ ಅಲ್ಲ, ಅದೆಲ್ಲ ವಿನ್ಯಾಸಗಳಷ್ಟೇ ಡಿಸೈನ್ ಮಾಡಿದ್ದಾರೆ.
ಇವೆಲ್ಲ ಇದು ಮಾಡಿದ್ದಾರೆ.
ಇದೆಲ್ಲ ತೋರಣಗಳೆಲ್ಲ ಡಿಸೈನ್ ಮಾಡಿರುವಂಥದ್ದು.
ಹಾಂ ಹಾಂ
ಇದು ಅರ್ಧ ಕಂಬ ಅಂದ್ರೆ ದೇವಸ್ಥಾನದ ಈ ಕಡೆ ಅರ್ಧ ಕಾಣಿಸುತ್ತೆ, ಮಿಕ್ಕಿದ ಆ ಕಡೆ ಪ್ಲೈನ್ ಕಲ್ಲ ಹಾಗೆ.
ಓ, ಅರ್ಧ ಕಂಬ ಅಂತ. ಹಾಂ ಹಾಂ
ಇದು ದುಂಡು ಕಂಬ, ರುದ್ರಕಾಂತ ಕಂಬ, ಗಂಗರ್ ಶೈಲಿಯಲ್ಲಿ ಇರುವಂಥದ್ದು.
ಇದು
ಹಾಂ, ಇದು ಇವು ನಾಲ್ಕು ಗಂಗರ್ ಶೈಲಿ ಕಂಬಗಳೇ.
ಹೌದು, ಇದು ನೋಡಿ ಯಾರಾದ್ರೂ ಗಂಗರ್ ದೇವಸ್ಥಾನ ನೋಡಿದ್ರೆ ಅವ್ರಿಗೆ ಸುಲಭವಾಗಿ ಗೊತ್ತಾಗುತ್ತೆ ಇದು ಗಂಗರ್ ಕಾಲದ ಅಂತ. ಈ ಸಿಂಬಲ್ಲೇ ಅವ್ರು ಗಂಗರ್ ಕಾಲದ್ದು ಅನ್ನೋದಕ್ಕೆ. ಈ ತರದ ಕಂಬಗಳು ಬೇರೆ ರಾಜರ ಕಾಲದಲ್ಲಿ ಕಟ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗಂಗರ್ ಕಾಲದಲ್ಲಿ, ನೊಳಂಬರ್ ಕಾಲದಲ್ಲಿ.
ಸರ್, ಮತ್ತೆ ಇದು ಡಿಸೈನ್ ಹಾಕಿದಾರಲ್ಲ ಸರ್ ಇಲ್ಲಿ, ಇದಂಥ ಡಿಸೈನು.
ಹಾ ಹೌದು, ಅದೆಲ್ಲ ಪುಷ್ಪಾವರಣ, ಇದೆಲ್ಲ ಮೇಲ್ಛಾವಣಿ, ಇದು
ಹಾಂ, ಇದು ಇದು
ನವರಂಗ,
ಬೋಧಿಗೆ.
ಬೋಧಿಗೆ.
ಇದು ಸುತ್ತು ನವರಂಗ ಮಾಡಿದ್ದಾರೆ. ನವರಂಗ
ನಮ್ಮ ವೆಂಕಟೇಶ್ ಸರ್ ಅಂತ ಇವರೆಲ್ಲ ಚರಿತ್ರೆಯನ್ನು ಸಂಗ್ರಹಣೆ ಮಾಡ್ತಾರೆ.
ಗಜಲಕ್ಷ್ಮಿ ಇದೆ.
ಹಾಂ
ಇವೆಲ್ಲ ಇಲ್ಲೆಲ್ಲ ನೃತ್ಯಗಾರ್ತಿಯರ ಸಾಲಿದೆ.
ಹಾಂ
ಇದು ದ್ವಾರ ಶಾಖೆಗಳಿದು, ಹಗ್ಗದ ಶಾಖೆ ಇದು, ಇದು ಎಲ್ಲ ಇದೆ ನೋಡಿ.
ಹಾಂ
ಆಮೇಲೆ ಇದೆಲ್ಲ ಇಟ್ಟಿಗೆ ಇದೆಯಲ್ಲ, ಇದು ನೋಡಿ, ಇದೆಲ್ಲ ಗಂಗರ್ ಕಾಲದ ಇಟ್ಟಿಗೆ, ಜಂಬಿಟ್ಟಿಗೆ ಅಂತ ಕೂಗ್ತೀವಿ.
ಹಾಂ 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 ಹಾಂ
ಇವೆಲ್ಲ ಗಂಗರ್ ಕಾಲದ 8ನೇ ಶತಮಾನದ ಇಟ್ಟಿಗೆ ಅದು.
ಹಾಂ. ಇವು ನಾಗ.
ನೋಡಿ ಆ ಇಟ್ಟಿಗೆ ನೋಡಿ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ.
ಹೌದು ಹೌದು ಹೌದು
8ನೇ ಶತಮಾನದ ಇಟ್ಟಿಗೆ ಎಷ್ಟಾಗಲ್ಲ ಎಷ್ಟುದ್ದ ಇದೆ ನೋಡಿ ಅದು.
ಹೌದು ಹೌದು ಹೌದು. ಹ್ಞೂ, ಇದೆಲ್ಲ ಪಾಡು ಬಿದ್ದಿರೋದು ಸರ್?
ಇದು ಅಧಿಷ್ಠಾನ, ಇದು ಪಾದಬಂಧ ಅಧಿಷ್ಠಾನ ಅಂತೀವಿ. ಸಿಂಪಲ್ ಆಗಿ ಕಟ್ತಾ ಇದ್ರು ಅವಾಗ.
ಹಾಂ
ಅಧಿಷ್ಠಾನ ಇದು ಅಂದ್ರೆ ಪಾಯ ಹಾಕ್ತೀವಲ್ವಾ, ಪಾಯ ಅದು ಸುತ್ತು
ಹಾಂ ಹಾಂ. ಓ, ಸುತ್ತು ದೇವಸ್ಥಾನದ ಸುತ್ತು ಇದು ಪಾಯ.
ಸುತ್ತು ಇರೋಂಥ ಪಾಯ ಇದು ಅಧಿಷ್ಠಾನ.
ಈ ಕಲ್ಲುಗಳೈತಲ್ಲ, ಈ ಕಲ್ಲುಗಳೆಲ್ಲ ಪಾಯ, ಅಧಿಷ್ಠಾನ ಅಂತೀರ ಸರ್ ಅದನ್ನು?
ಹೌದು, ಅಧಿಷ್ಠಾನ.
ಸರ್, ಆಮೇಲೆ ತಮಿಳಲ್ಲಿ ಅಲ್ಲಿ ಸ್ವಲ್ಪ ಶಾಸನ ಸಿಕ್ಕಿತ್ತಲ್ಲ, ಅದ್ರ ಬಗ್ಗೆ?
ಅದು ವಿಷ್ಣುವರ್ಧನಂದು. ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಹಾಕ್ಸಿರುವಂಥ ತಮಿಳ್ ಶಾಸನ.
ಹಾಂ,
ವಿಷ್ಣುವರ್ಧನ ಈ ದೇವಸ್ಥಾನಕ್ಕೆ ದಾನ ಕೊಟ್ಟು, ಭೂಮಿನ ದಾನ ಕೊಟ್ಟಿದ್ದಾನೆ.
ಎಷ್ಟು ಎಕರೆ ಕೊಟ್ಟಿದ್ದಾರೆ ಸರ್?
ಅಲ್ಲಿ ಅವಾಗ ಎಕರೆ ಇರಲಿಲ್ವಲ್ಲ, ಭೂಮಿನ ದಾನ ಮಾಡಿದ್ದೀನಿ, ದೇವಸ್ಥಾನಕ್ಕೆ ಸೇರಿರುವಂಥದ್ದು ಅಂತ ಹಾಕಿದ್ದಾನೆ.
ಹಾಂ ಹ್ಞೂ
ಆ ಭೂಮಿಯಲ್ಲಿ ಬರುವಂಥ ಬೆಳೆನ ಅಥವಾ ಅದ್ರ ಬರುವಂಥ ಹುಟ್ಟುವಳಿನ ಬಳಸ್ಕೊಂಡು ದೇವರ ನಿತ್ಯ ಪೂಜೆ ನಡಿಬೇಕು ಅನ್ನೋ ಉದ್ದೇಶದಿಂದ ಆ ಶಾಸನ ಹಾಕ್ಸಿದ್ದಾನೆ. ಆ ಶಾಸನದಲ್ಲಿ ಹೇಳಿದ್ದಾನೆ ಸ್ಪಷ್ಟವಾಗಿ, ಈ ದೇವಸ್ಥಾನಕ್ಕೆ ಯಾರಾದರೂ ತೊಂದರೆ ಮಾಡಿದ್ರೆ ಅವ್ರ ವಂಶ ನಿರ್ವಂಶ ಆಗ್ಬಿಡುತ್ತೆ, ಗಂಗೆಯಲ್ಲಿ ಹಸುನ ಮತ್ತು ತನ್ನ ತಂದೆ ತಾಯಿನ ಕಡ್ದಷ್ಟು ಪಾಪ ಬರುತ್ತೆ ಅಂತ ಹಾಕಿದ್ದಾರೆ ಅದರಲ್ಲಿ.
ಹ್ಞೂ. ನೋಡಿದ್ರಲ್ಲ, ಈ ದೇವಸ್ಥಾನಕ್ಕೆ ತೊಂದರೆ ಕೊಟ್ಟರೆ ಅವರಿಗೆ ಭಗವಂತನೇ ಶಿಕ್ಷೆ ಕೊಡ್ತಾನಂತೆ. ನೋಡ್ರಿ, ಆ ಶಾಸನದಲ್ಲಿನೂ ಬರೆದಿದ್ದಾರೆ ಎಂಬುದು ಇಲ್ಲಿ ಗೊತ್ತಾಗಿರೋದು. ತುಂಬ ಚೆನ್ನಾಗೈತೆ ದೇವಸ್ಥಾನ, ಹಳೆ ದೇವಸ್ಥಾನ ತುಂಬ ತುಂಬ ಚೆನ್ನಾಗೈತೆ. ಬೆಟ್ಟದಡೇನೆ ನೋಡ್ರಿ, ಇದೇ ಬೆಟ್ಟ ಮೇಲ್ಗಡೆ ತೋರಿಸ್ತಾ ಇದ್ದೀನಲ್ಲ, ಇದೇ ಬೆಟ್ಟ. ಈ ಬೆಟ್ಟದ ಮೇಲೆ ಇಲ್ಲಿ 7 ಚಿರತೆ ಇತ್ತಂತೆ, ಜೀವನ ಮಾಡ್ತಾ ಇತ್ತಂತೆ. ಚಿರತೆಗಳು ಇದೇ ಪ್ರದೇಶದಲ್ಲಿನೇ ಇರೋದು. ಉಳ್ಕಿಡಿ ಬೆಟ್ಟದ ಚಿರತೆಗಳು ಕೂಡ ಒಂದು ಮನೆ ಟೈಪು. ರಾತ್ರಿ ಎಲ್ಲಿ ಹೋಗಿದ್ರು ಬೆಳಗ್ಗೆ ಅಷ್ಟೊತ್ತಿಗೆ ಎಷ್ಟು ದೂರ ಹೋಗಿರಲಿ ಚಿರತೆಗಳು ಇಲ್ಲಿಗೆ ಬಂದ್ಬಿಡ್ತಾವಂತೆ. ಇವಾಗ ನಾನು ಈ ತಮಿಳಿನಲ್ಲಿರ್ತಕ್ಕಂಥ ಶಾಸನವನ್ನು ತೋರ್ಸೋಣ ಅಂತ ಬಂದಿದ್ದೀನಿ. ನೋಡ್ರಿ, ಇದೇ ತಮಿಳಿನಲ್ಲಿರ್ತಕ್ಕಂಥ ಶಾಸನ ನೋಡಿದ್ರಲ್ಲ, ಇದು ತರ್ಜಮಾ ಮಾಡಿದರು ಆ ವೆಂಕಟೇಶು ಸಾರ್ ಹತ್ರನೇ ಕೇಳಬೇಕು ಈ ವಿಚಾರವನ್ನೇ ಅವ್ರು ಹೇಳಿದ್ದು. ಅಂತಂದರೆ ಗಂಗೆ ಇಲ್ಲಿ ದೇವಸ್ಥಾನಕ್ಕೆ ಯಾರನ್ನ ತೊಂದರೆ ಕೊಟ್ಟರೆ ಆ ತೊಂದರೆ ನೋಡಿ ಗಂಗೆ ಮಾತೆ ಶಿಕ್ಷೆ ಕೊಡ್ತೈತಂತೆ. ಈ ವಿಷಯವನ್ನು ಕೂಡ ಸನ್ಮಾನ್ಯ ಪುರಾವಸ್ತು ತಜ್ಞ ಸಂಗ್ರಹಣಕಾರ, ಹಳೆಯ ವಿಚಾರಗಳನ್ನೆಲ್ಲ ಸಂಗ್ರಹಣೆ ಮಾಡ್ತಿರ್ತಕ್ಕಂಥ ವೆಂಕಟೇಶ್ ಅವರು ಹೇಳಿದರು.
ಸರಿ, ಇವಾಗ ಆ ಥರ ಪ್ರಾಣಿ ಇದ್ದಾಗ ಆ ಪರಿಸರ ಹಂಗೆ ಉಳಿಸ್ಕೋಬೇಕು. ಇವ್ರು ಇವಾಗ ಬೇರೆ ಏನಾದ್ರು
ಈ ಪರಿಸರವನ್ನು ಹಿಂಗೆ ಉಳಿಸ್ಕೋಬೇಕು ಅಂತ. Sir Venkatesh sir, sir Venkatesh sir, ಪ್ಲೀಸ್.
ಅದೆಲ್ಲ ಯಾರಪ್ಪ ಜಾಗ ಅದು? ನೀವು ಕೊಂಡ್ಕೊಂಡಿದ್ರ ಅದನ್ನ?
ಸರ್, ಇದು ನಂದಿ ವಿಗ್ರಹ ಐತಲ್ಲ?
ಗಂಗರ್ ಕಾಲದ ನಂದಿ ವಿಗ್ರಹ
ಹಾಂ
ನಂದಿ ವಿಗ್ರಹ ಇಲ್ಲಿ, ನಂದಿ ವಿಗ್ರಹ ಇಲ್ಲಿ ಇರಲಿಲ್ಲ, ಇದು ಮುಂಚಿತವಾಗಿ ಅಲ್ಲಿತ್ತು.
ದೇವಸ್ಥಾನದ ಎದುರುಗಡೆ ಅಲ್ಲಿತ್ತು.
ಅಲ್ಲಿಂದ ಇಲ್ಲಿಗೆ
ದೇವಸ್ಥಾನ ಇಲ್ಲಿವರೆಗೂ ಇತ್ತು, ಮಂಟಪ ಇತ್ತು. ಇದು ಹುಲಕಡಿ ರಾಜರು ಕಟ್ಸಿರೋ ಮಂಟಪ ಇಲ್ಲಿವರೆಗೂ ಇತ್ತು.
ಹಾಂ. ಓ, ಇದು ಮಂಟಪ, ಇದು ಮೆಟ್ಲು ಇಲ್ಲಿಂದಾನೇ ಎತ್ತು
ಅದು ದೇವಸ್ಥಾನ ಇಲ್ಲಿಗೆ ಎಂಟ್ರಿ ಇದು, ಇಲ್ಲಿಂದ ಎಂಟ್ರೆನ್ಸ್ ಇದ್ದಿದ್ದು.
ಇದು 5 ವರ್ಷ ಆಯ್ತು ಬಿದ್ದೋಗಿದ್ದು.
ಬರೋದು.
ಇಲ್ಲಿಂದ ಮೆಟ್ಲತ್ತಿ ಇಲ್ಲೇ ದೇವಸ್ಥಾನ ಶುರು.
ಹಾಂ
ಇಲ್ಲಿ ಮಂಟಪ ಇತ್ತು, ಮೇಲ್ಗಡೆ ಬಿದ್ದೋಗಿದೆ ಅದು.
ಹಾಂ.
ಅದ್ರ ಅವಶೇಷಗಳ ವಿದ್ಯುತ್ ಕಂಬಗಳೆಲ್ಲ ಎಲ್ಲೆಲ್ಲ ಹಾಕಿದ್ದಾರೆ, ಇಲ್ಲೆಲ್ಲ ಇದೆ ನೋಡಿ.
ಈ ಕಡೆ ಪಕ್ಕಕ್ಕೆ ಹಾಕಿದ್ದಾರೆ.
ಸರ್, ಇದು ನಂದಿ ವಿಶೇಷತೆ ನಾನು ಹೇಳ್ತೀರಾ ಸರ್?
ಇದು ಗಂಗರ್ ಕಾಲದ್ದೇ ಒಂದು ನಂದಿ ನೋಡಿ, ಸೌಮ್ಯ ಸ್ವಭಾವದಿಂದ ವಿನೀತ ಭಾವದಿಂದ ಇರುತ್ತೆ ಗಂಗರ್ ಕಾಲದೆಲ್ಲ ನಂದಿಗಳು ಅಷ್ಟೇನೆ.
ಹ್ಞೂ. ಹಾಂ
ಇದು ಸೌಮ್ಯ ಸ್ವಭಾವ ನಂದಿ ಶಿವನ್ ನೋಡ್ತಾ ಇರುವಂಥದ್ದು ಎದುರುಗಡೆ.
ಹಾಂ ಹಾಂ
ಅಲ್ಲಿರೋಂಥ ದೊಡ್ಡ ನಂದಿ ಇದೆಯಲ್ಲ, ಅದು ಉಲಕಡಿ ರಾಜರು ಕಟ್ಸಿರೋಂಥದ್ದು.
ಹಾಂ.
ಉಲಕಡಿ ಮಹಾಪ್ರಭು ನಾಗಪ್ಪ ನಾಯಕ ಅಂತ ಇದ್ದ ಉಲಕಡಿ ರಾಜರು ಮೇಲ್ಗಡೆ ಇದ್ರು, ಅವ್ರು ಕಟ್ಸಿರೋಂಥದ್ದು. ಅಂದ್ರೆ ಅವ್ರ ಕಾಲದಲ್ಲೂ ಈ ದೇವಸ್ಥಾನ ಸುಮಾರು ಸಲ ಜೀರ್ಣೋದ್ಧಾರ ಆಗಿದೆ.
ಅಂದರೆ ಗಂಗರ ಕಾಲದಲ್ಲಿ ಕೂಡ ಅವರ ಕಾಲದಲ್ಲಿ ಕೂಡ ಇಲ್ಲಿ ಡೆವಲಪ್ಮೆಂಟ್ ನಡೆದಿದೆ ದೇವಸ್ಥಾನದ ಬಗ್ಗೆ.
ಮೂಲ ವಿಗ್ರಹ ಇದು ಗಂಗರ್ ಕಾಲದೇ ಮೂಲ ವಿಗ್ರಹ.
ಹೌದೌದೌದು.
ಅವ್ರ ಕಾಲದಲ್ಲೇ ಕಟ್ಟಿದ್ದಲ್ವಾ ಎಲ್ಲ.
ಆಗ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಕೋಣನ ಕಟ್ಟಿ ರಾಗಿ ಬೀಸಿ ಊಟ ಹಾಕ್ತಾ ಇದ್ರಂತ ಆಗಿನ ಕಾಲದಲ್ಲಿ.
ಹ್ಞೂ
ಕೋಣನ ಕಟ್ಟಿ ರಾಗಿ ಬೀಸಿ, ಆ ರಾಗಿ ಕಲ್ಲಿದೆ ಈಗ ಇದೆ, ಇಲ್ಲೂ ರಾಗಿ ಕಲ್ಲಿದೆ ಅಲ್ಲಿ.
ಹ್ಞೂ.
ಆ ಜಾಗ ಅಲ್ಲಿದೆ ಜಾಗ, ಆ ಮರದ ಹತ್ರದಲ್ಲಿ, ಮರದ ಹತ್ರ, ಮರ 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 ಅಲ್ಲ, ಮರದ ಹತ್ರ ಇದೆ ಅಲ್ಲಿ.
ಎಲ್ಲೈತೆ ರಾಗಿ ಕಲ್ಲು? ಅಂದರೆ ಕಲ್ಲು ಹಾಕಿದ್ದಾರೆ, ತುಂಬ ಬಿಟ್ಟೈತಾ? Okay okay, thank you. ಈಗ ಉಳ್ಕಡೆ ಬೆಟ್ಟದ ಅಡೆ ದೊಡ್ಡದೊಂದು ನಂದಿ ಐತಿ ನೋಡ್ರಿ. ಶಿವಲಿಂಗನೂ ಐತೆ, ಶಿವಲಿಂಗದ ಮುಂದೆನೇ ನಂದಿ ಐತೆ. ಹಳೇದು ಇದು, ತುಂಬ ಹಳೆಯ ವರ್ಷಗಳದು. ಮಂಟಪ ಕಟ್ಟಿದ್ದಾರೆ ನಂದಿಗೆ. ಬಸವಣ್ಣನವರು ಇಲ್ಲಿ ನಂದಿ ಬೆಟ್ಟದಲ್ಲೈತಲ್ಲ ಅಷ್ಟಿಲ್ಲ, ಅದಕ್ಕಂತೂ ಸ್ವಲ್ಪ ಚಿಕ್ಕದೇ ಚೆನ್ನಾಗೈತೆ. ಅಂದರೆ ನಂದಿ ಉಳ್ಕಡಿ ಬೆಟ್ಟದ ಮುಕ್ಕಣ್ಣೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಎಡಗಡೆ ಬರುತ್ತೆ. ತುಂಬ ಚೆನ್ನಾಗೈತೆ ನಂದಿ. ಭಕ್ತಾದಿಗಳು ಆವಾಗ ಆವಾಗ ಬಂದು ಪೂಜೆ ಮಾಡ್ತಾರೆ. ತುಂಬ ಚೆನ್ನಾಗೈತೆ ನಂದಿ. ನಂದೀಶ್ವರ ಮುಕ್ಕಣ್ಣೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಎಡಗಡೆ ಐತೆ, ಬಂದು ನೋಡ್ರಿ. ಮಂಟಪ ನೋಡ್ರಿ, ಹಳೆ ಕಾಲದ್ದೇ ಮಂಟಪ ಕೂಡ ಚೆನ್ನಾಗೈತೆ ನೋಡಿ. ಬೆಟ್ಟವನ್ನು ತೋರಿಸ್ತೀನಿ. ಇದೇ ನಂದಿ, ಇದು ಉಳ್ಕಡಿ ಬೆಟ್ಟ. ಬೆಟ್ಟದ ಸಮೀಪದಲ್ಲಿನೇ ಅಲ್ಲೊಂದು ದೇವಸ್ಥಾನ ಐತೆ, ನರಸಿಂಹಸ್ವಾಮಿ ದೇವಸ್ಥಾನ. ಮಾಡೇಶ್ವರ ಹಳೆ ಊರಿದು ನೋಡ್ರಿ. ಅಲ್ಲೊಂದು ಮನೆ ಅಲ್ಲೊಂದು ಮನೆ ಐತೆ. ಈಗ ಇವರೆಲ್ಲ ಮಾಡೇಶ್ವರದಲ್ಲಿರ್ತಕ್ಕಂಥವ್ರು ಖಾಲಿ ಮಾಡಿ ಬೇರೆ ಕಡೆ, ಅಲ್ಲಿನೂ ಮಾಡೇಶ್ವರ ಅಂತ ಊರು ಇಟ್ಟಿದ್ದಾರೆ. ಇದು ಹಳೆ ಊರು, ಮಾಡೇಶ್ವರ ಊರು.
ಬೆಟ್ಟದಡೆ ಪೂರ್ವಕ್ಕೆ ಐತೆ ಮಾಡೇಶ್ವರ ಊರು. ಈಗ ಊರ ಹತ್ರನೇ ಚೌಟ್ರಿ ಕಟ್ಟಿದ್ದಾರೆ. ಆ ಚೌಟ್ರಿದು ಕೂಡ ನಾನು ತುಂಬ ಚೆನ್ನಾಗೈತೆ. ಯಾವಾಗ ಸಂದರ್ಭ ಬಂದಾಗ ಆ ಚೌಟ್ರಿ ವಿಶೇಷವನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತೀನಿ. ಚೌಟ್ರಿ ಒಳಗಡೆ ಎಲ್ಲ ತುಂಬ ಚೆನ್ನಾಗೈತೆ. ಬೆಂಗಳೂರು ಸಿಟಿಯಲ್ಲಿ ಇನ್ನೂ ಕೂಡ ಅಂಥದ್ದು ಸಿಗೋದಿಲ್ಲ ಚೌಟ್ರಿ, ಅಂಥ ಚೆನ್ನಾಗೈತೆ. ಈಗ ನೋಡ್ರಿ, ಇದು ನೀವು ಮುಕ್ಕಣ್ಣೇಶ್ವರ ದೇವಿಗೆ ಮುಕ್ಕಣ್ಣೇಶ್ವರ ದರ್ಶನ ಪಡೆಯೋಕೆ ಬರೋವಾಗ ಎಡಗಡೆ ಸಿಗಿರ್ತಕ್ಕಂಥ ನಂದಿ ಬಸವಣ್ಣ ಮಂಟಪ ಐತೆ. ಯಾವಾಗನ್ನ ಬಂದಾಗ ಬಸವಣ್ಣನಿಗೂ ಒಂದು ನಮಸ್ಕಾರ ಹಾಕಿ.